ಕೆ ಎಸ್ಆರ್ ಸೇರಿ ಸಾವಿರಾರು ಜನ ಇಲ್ಲಿಂದ ಟ್ರಾನ್ಸ್ಫರ್ ವಿಭಾಗದಿಂದ ವಿಭಾಗ ಟ್ರಾನ್ಸ್ಫರ್ ಆದ ಅಂದಿನ ಸರ್ಕಾರ ಬೊಮ್ಮಾಯಿಯವರು ಬಸವರಾಜ ಬೊಮ್ಮಾಯಿಯವರು ಶ್ರೀರಾಮುಲು ಅವರಿದ್ದರು ಸಾರಿಗೆ ಸಚಿವರಾಗಿ ಅವ್ರ ಬಳಿ ನಮ್ಮ ಸಂಘಟನೆ ಹೋಗಿ ಇಲ್ಲ ಸರ್ ಎರಡು ಸಾವಿರದ ಎಂಟುನೂರು ಜನ ನೀವು ಡಿಸ್ಮಿಸ್ ಮಾಡಿದ್ದೀರ ಅವರ ಕುಟುಂಬಗಳು ಬೀದಿ ಪಾಲ ಆಗುತ್ತವೆ ಅಂತ ಹೇಳಿ ಅವ್ರ ಒತ್ತಡ ತಂದು ನಮ್ಮ ಸಂಘಟನೆಯಿಂದ ಅವರಿಗೆ ಒಂದು ಸಣ್ಣ ಪನಿಷ್ಮೆಂಟಿಂದ ಎಲ್ಲರನ್ನೂ ಸಂಸ್ಥೆಗೆ ಕೆಲಸಕ್ಕೆ ತೆಗಕ್ಕೆ ನಮ್ಮ ಸಂಘ ಉತ್ತಮವಾಗಿ ಕೆಲಸ ಮಾಡಿದೆ ಅದ್ರಂತೆ ಎಲ್ಲರೂ ಕೆಲಸ ಮಾಡ್ತಾ ಇದ್ದಾರೆ ಆದ್ರೆ ಅಷ್ಟರೊಳಗೆ ಆರು ತಿಂಗಳೊಳಗೆ ಒಂದು ಹತ್ತು ಜನ ಕಾರ್ಮಿಕರು ನಮ್ಗೆ ನೋವಾಗ್ತಿದೆ ಸ್ಯೂಸೈಡ್ ಮಾಡ್ಬೋದು ಮನೆ ತೊಂದರೆ ಇನ್ನೊಂದು ಮತ್ತೊಂದು ಯಾವುದೋ ಗೊತ್ತಿಲ್ಲ ಹತ್ತು ಜನ ಸೂಸೈಡ್ ಮಾಡಬಾರ್ದು ಬಿಜಾಪುರದ ಬಸವ ಕಲ್ಯಾಣದಿಂದ ಒಂದು ಜಾಥಾ ಬರ್ತಾ ಇದೆ ಅಲ್ಲ ಜಾತ ನಾನು ಆ ಜಾಗದಲ್ಲಿ ಹತ್ತು ದಿನ ಭಾಗಿಯಾಗಿ ಐದು ಜಿಲ್ಲೆ ಎಲ್ಲಾ ಘಟಕಗಳಿಗೂ ಹೋಗಿ ಕಾರ್ಮಿಕರ ಏನು ಹೇಳ್ತಾ ನಾವು ರೈತರ ಬಲ ನಾವು ಕಾರ್ಮಿಕರ ಬಲ ಅಂತ ಹೇಳಿ ಎಲ್ಲ ಹೇಳ್ಕೊಂಡು ಅಧಿಕಾರಕ್ಕೆ ಬಂದಿರ್ತಾರೆ ಬಂದ ಮೇಲೆ ಎಲ್ಲ ಸರ್ಕಾರಗಳು ನಾವು ನೋಡಿದಾಗ ನಾವು ಕಾರ್ಮಿಕ ಸಂಘಟನೆಯಲ್ಲಿ ಕೆಲಸ ಮಾಡೋದ್ರಿಂದ ಕಾರ್ಮಿಕರ ಬಗ್ಗೆ ಪ್ರತಿ ಹಂತದಲ್ಲೂ ಕಲಿತಾ ಇದ್ದಾರೆ ಪ್ರತಿ ಜಿಲ್ಲೆಯಿಂದಲೂ ನೌಕರರು ಬಂದು ಫ್ರೀಡಂ ಪಾರ್ಕ್ ಅಲ್ಲಿ ತಮ್ಮ ನ್ಯಾಯಕ್ಕೋಸ್ಕರ ಹೋರಾಟ ಮಾಡೋದಿಕ್ಕಲ್ಲಿ ನಾವು ಬರ್ತಾ ಇದ್ದೀವಿ ಅದರಿಂದ ತಾವು ಮಾಧ್ಯಮದವರು ಇದನ್ನೆಲ್ಲ ಮನಗಂಡು ನಮಗೆ ನಾಳೆ ನಾಲ್ಕನೇ ತಾರೀಕು ಮನೆಯ ಈ ಹೋರಾಟಕ್ಕೆ ನಮಗೆ ಬೆಂಬಲ ಕೊಡಬೇಕು ಮತ್ತೆ ಈ ಮಾಹಿತಿಗಳನ್ನ ಈ ತರ ಈ ವಿಚಾರಕ್ಕೋಸ್ಕರ ಇವರು ಪ್ರತಿಭಟನೆ ಮಾಡ್ತಾರಂತ ಈ ಮಾಹಿತಿನ ಸರ್ಕಾರಕ್ಕೆ ಮುಗಿಸೋ ಕೆಲಸ ತಾವೆಲ್ಲ ಮಾಡಬೇಕು ಬಂಧುಗಳೇ ಯಾಕೆಂತ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಮದ್ದೂರು ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ನಾವಿವತ್ತು ಇಲ್ಲಿ ಪ್ರೆಸ್ ನೋಟ್ ಮಾಡ್ತಾ ಇರೋದು ದಿನಾಂಕ ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಂದು ದಿನ ಸಾಂಕೇತಿಕ ಧರಣಿಗೋಸ್ಕರ ಫ್ರೀಡಂ ಪಾರ್ಕ್ನಲ್ಲಿ ಧರಣಿ ಮಾಡೋಕ್ಕೆ ಬಸವಕಲ್ಯಾಣದಿಂದ ಜಾತಾ ನಿಪ್ಪಾಣಿಯಿಂದ ಜಾತಾ ಮೈಸೂರು ಕಡೆಯಿಂದನೂ ಜಾಥಾ ಮಾಡಿ ಸಾವಿರಾರು ಜನ ಸೇರಲು ಸೇರಲಿದ್ದೇವೆ ಅದರ ಉದ್ದೇಶ ಇಷ್ಟೇ ನಮಗೆ ಒಂದು ಒಂದು ಇಪ್ಪತ್ತರಲ್ಲಿ ವೇತನ ಪರಿಷ್ಕರಣೆ ಆಗಬೇಕಾಗಿತ್ತು ಅದು ಒಂದು ಒಂದು ಇಪ್ಪತ್ತ್ಮೂರಕ್ಕೆ ಜಾರಿ ಆಯಿತು ಮೂವತ್ತೆಂಟು ತಿಂಗಳ ನಂತರ ತಡವಾಗಿ ಜಾರಿಯಾಯಿತು ಅದಕ್ಕೆ ಅಷ್ಟೊತ್ತಿಗೆ ನಾವು ನಮ್ಮ ಕರ್ತವ್ಯ ಮಾಡಿ ಎಲ್ಲ ಡ್ಯೂಟಿ ಮಾಡಿ ಕರ್ತವ್ಯ ಮಾಡಿದ್ದೆವು ಕೆಲಸ ಮಾಡಿದ್ದೆವು ಅದರ ಹಣ ವೇತನ ಬಾಕಿ ಹಣ ಇಲ್ಲಿವರೆಗೂ ಕೊಟ್ಟಿಲ್ಲ ನಿವೃತ್ತ ನಿವೃತ್ತ ನೌಕರರು ಕೊಟ್ಟಿಲ್ಲ ನಿವೃತ್ತ ನೌಕರರು ಗ್ರ್ಯಾಚ್ಯೂಟಿ ಹಣ ಕೊಟ್ಟಿಲ್ಲ ಈಗ ಒಂದೂವರೆ ವರ್ಷದಿಂದ ನಿವೃತ್ತಿ ಆಗಿರೋರು ಗ್ರ್ಯಾಚ್ಯುಟಿನೂ ಕೊಟ್ಟಿಲ್ಲ ಇ ಎಲ್ ಎನ್ಕ್ಯಾಚ್ಮೆಂಟ್ ಕೊಟ್ಟಿಲ್ಲ ಎಲ್ಲ ಬಾಕಿ ಉಳಿಸ್ಕೊಂಡವ್ರೆ ಈ ಇದರಲ್ಲಿ ಕಾರ್ಮಿಕರಿಗೆ ಒಂದು ಸಫಲತೆ ಕಾಣ್ತಾ ಇಲ್ಲ ನಿವೃತ್ತ ನೌಕರರು ಏನೋ ಒಂದು ಇಷ್ಟು ಕಾಸು ಒಂದು ಹತ್ತು ಲಕ್ಷ ಒಂದು ಇಪ್ಪತ್ತು ಲಕ್ಷ ಇಪ್ಪತ್ತೈದು ಲಕ್ಷ ಬರ್ತದೆ ನಾನು ಮಗಳು ಮದುವೆ ಮಾಡಬೇಕು ಇಲ್ಲ ಎಲ್ಲೋ ಒಂಚೂರು ಮನೆ ಕಟ್ಟಿಕೋಬೇಕು ಅನ್ನೋ ದೃಷ್ಟಿ ಇಟ್ಟು ಅವರು ಅರವತ್ತು ವರ್ಷ ತುಂಬ ತಕ್ಷಣ ನಿವೃತ್ತರಾಗ್ತಾರೆ ಆದರೆ ಅವ್ರಿಗೂ ಸಹ ಒಂದೂವರೆ ವರ್ಷದಿಂದ ಸರಿಯಾಗಿ ಹಣ ಕೊಟ್ಟೇ ಇಲ್ಲ ಫಿ ಆಫ್ ದುಡ್ಡು ಸೊಸೈಟಿ ಇವೆ ಎರಡು ಮೂರು ಸೊಸೈಟಿ ಇದೆ ಸಾಲ ತಗೊಂಡಿರ್ತಾರೆ ಪ್ರತಿ ತಿಂಗಳು ಸಂಬಳದಲ್ಲಿ ಕಡಿತ ಮಾಡ್ತಾರೆ ಎರಡು ಸಾವಿರ ಮೂರು ಸಾವಿರ ಐದು ಸಾವಿರ ಆ ದುಡ್ಡು ಸಹ ಒಂದು ಆರು ತಿಂಗಳ ಎಂಟು ತಿಂಗಳ ಬೇಜಾನು ದುಡ್ಡು ಕೋಟಿಗಟ್ಟಲೆ ಕಟ್ಟಿಲ್ಲ ಇಷ್ಟೆಲ್ಲ ನಾವು ಉತ್ತಮವಾಗಿ ಕೆಲಸ ಮಾಡ್ತಾಯಿದ್ರು ಸಹ ಸಂಸ್ಥೆಯವರಾಗಲಿ ಸರ್ಕಾರ ಆಗಲಿ ಯಾವುದೇ ರೀತಿ ನಮಗೆ ಸವಲತ್ತು ನೀಡಲು ಮುಂದೆ ಬರ್ತಾ ಇಲ್ಲ ನಾವೇನು ತಿಳಿದಿದ್ದು ಏಪ್ರಿಲಲ್ಲಿ ನಮಗೇನೋ ಬಜೆಟಲ್ಲಿ ಅಟ್ಲೀಸ್ಟ್ ಬಡ್ ಬಜೆಟ್ ಅಲೊಕಲೇಷನ್ ಆಗ್ತದೆ ಅಲ್ಲಿಂದ ಆಚೆಗಾದರೂ ನಮ್ಮ ಜೀವನ ಸುಗಮ ಆಗ್ತದೆ ಅಂತ ನಾವು ಆಸೆ ಪಟ್ಟಿದ್ದು ಆದರೆ ಆ ಬಜೆಟಲ್ಲಿ ಯಾವುದೇ ಒಂದು ನ್ಯಾಯಪಾಯಸ ಒಂದು ನಮ್ಮ ಸಾರಿಗೆ ಸಂಸ್ಥೆಗೆ ಕೊಡಲಿಲ್ಲ ಆ ಕೊಡದ ಕಾರಣ ನಾವು ಹಿಂಗೆ ಕುಂತರ ಆಗೋಲ್ಲ ನಾವು ಎಚ್ಚೆತ್ಕೋಬೇಕು ಮಗು ಹತ್ರನೇ ತಾಯಿ ಹಾಲು ಬಿಡಿಸೋದು ನಾವು ಏನಾದರೂ ಮಾಡಿ ಇವರಿಗೆ ಸರ್ಕಾರಕ್ಕೆ ಗಮನ ಸೆಳೆಯೋದು ಸಂಸ್ಥೆಗೆ ಎಚ್ಚರಿಕೆ ಕಿವಿ ಗಂಟೆ ಗಂಟೆ ತೋರಿಸಲು ಅವ್ರಿಗೆ ಕರೆಗಂಟೆ ಮಾಡಿ ನಾವು ನೀವು ಇನ್ನು ಹೋರಾಟಕ್ಕೆ ಬರ್ತೀವಿ ಇದೇ ರೀತಿ ನಾವು ಸೌಮ್ಯವಾಗಿದ್ದರೆ ಏನು ಸೊಲೋಗಲ್ಲ ನಮ್ಮ ಹೋರಾಟ ಇನ್ಮೇಲೆ ನೀವು ನೀವೆಷ್ಟೇ ಪ್ರಯತ್ನ ಬಿದ್ದರೂ ನಮ್ಗೆ ಸವಲತ್ತು ಕೊಡ್ತಾ ಇಲ್ಲ ಈ ಎಲ್ಲ ಕಾರಣದಿಂದ ಅನೇಕ ಸಮಸ್ಯೆಗಳಿವೆ ಹೇಳೋಕ್ಕೆ ಇನ್ನೊಮ್ಮೆ ರಜಾ ಸರಿಯಾಗಿ ಕೊಡಲ್ಲ ಇನ್ ಟೈಮ್ ಕೊಡಲ್ಲ ನೀವು ನಮ್ದು ನಮ್ತ ಬಿಡ್ತಿರೋ ಮನೇಲಿ ತಾಯಿ ಅಂದರೆ ಆ ಮಣ್ಣು ಗುಂಡಿ ಪಂಡಿ ಒಳಗಾಗಿ ನೆರ ಸಿಂಗಲ್ ಅವೆ ಮಾಡ್ಕೊಂಡ್ ಬಂದ್ಬಿಡೋಬಾ ಅಂತ ಅಧಿಕಾರಿಗಳು ಸಹ ನಮ್ಮ ಅದಕ್ಕೆ ಕೇಳ್ಪಟ್ಟಿದ್ದೀವಿ ಆದ್ದರಿಂದ ನಾಲ್ಕನೇ ತಾರೀಕು ಒಂಬತ್ತನೇ ತಿಂಗಳು ಫ್ರೀಡಂ ಪಾರ್ಕಲ್ಲಿ ಒಂದು ದಿನ ಸಾಂಕೇತಿಕ ಮುಸ್ ಮುಷ್ಕರ ಇದೆ ಅದಕ್ಕೆ ತಾವೆಲ್ಲರೂ ಸಹ ಕೈ ಜೋಡಿಸಿ ನಿಮ್ಮ ಸಹಕಾರ ನಾವು ಕೇಳ್ತೀವಿ ಸಾವಿರಾರು ಜನ ಭಾಗಿಯಾಗ್ತಾರೆ ಅದಕ್ಕೆ ನಿಮ್ಮ ಸಹಕಾರ ಇರಲಿ ಇದು ಸರ್ಕಾರಕ್ಕೆ ಎಚ್ಚರಿಕೆ